ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮ ಮಲ್ಲಪ್ಪ ಅಥವಾ ಎಂ ಜ್ಯೋತಿವರ್. ತಮಗೆ ರಾಜ್ಯದ ಸುದ್ದಿಗಳಿಗಾಗಿ ಸ್ವಾಗತ. ಆತ್ಮೀಯರೇ, ಕಾರವಾರದಲ್ಲಿ ಅಥವಾ ಉತ್ತರ ಕನ್ನಡದಲ್ಲಿ ಒಂದು ಹೊಸ ಕಂಪನ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಂದರೆ Anantkumar hegade ಅವರಿಗೆ ಟಿಕೆಟ್ ಸಿಗೋದಿಲ್ವಾ ಅನ್ನುವಂಥ ಪ್ರಶ್ನೆಯಲ್ಲಿ ಜನ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಈಗಾಗಲೇ ಅಲ್ಲಿಯ ಶಿರ್ಸಿಯ ಮತ್ತು ಮಾಜಿ ಸ್ಪೀಕರ್ ಅಂತ ವಿಶ್ವೇಶ್ವರ ಹೆಗಡೆ ಅವರು ಅಲ್ಲಿ ಪ್ರಚಾರದ ಮಾತುಗಳು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಯಾಕಪ್ಪ ಹೇಗಾಯಿತು, ಏನು ಕಾರಣ ಆಯಿತು, ಯಾಕೆ ಬಂದಾಯಿತು ಅನ್ನೋದಕ್ಕೆ ಪ್ರಶ್ನೆಗಳನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಅಲ್ಲಿ ಜನ. ವಿಶೇಷವಾಗಿ ಸಿದ್ದರಾಮಯ್ಯನವರಿಗೆ ಏಕವಚನದಲ್ಲಿ ಮಾತಾಡಿದ್ದು ಅವರಿಗೆ ಮುಳುವಾಯ್ತಾ ನಮ್ಮ ಕಾರವಾರದ ಹುಲಿ ಆದಂಥ Anantkumar hegade ಅವರಿಗೆ. ಯಾಕಪ್ಪ ಅಂದರೆ ಅವರ ಭಾಷೆ, ಅವರ ಒಂದು ವಿಚಾರಗಳು, ವಿಶೇಷವಾಗಿ ಈ ಒಂದು ಸಂಘ ಪರಿವಾರದ ನೆಲೆಗಟ್ಟಲ್ಲಿ ಅತ್ಯಂತ ಗಂಭೀರವಾಗಿ ಸಂವಿಧಾನ ಬದ್ಧ ಮಾಡಬೇಕು, ಹಾಗೆ ಹೀಗೆ ಯಾವಾಗಲೂ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡುವಂಥ, ಜನರಲ್ಲಿ ಒಂದು ಏನಪ್ಪ ಭಯ ಮೂಡಿಸುವಂಥ ಮಾತುಗಳನ್ನು ಆಡುವುದನ್ನು ಎಲ್ಲ ಜನ ನೋಡಿದ್ದಾರೆ. ಹೀಗಾಗಿ ಈ ಸಲ ಅದರಲ್ಲೂ ಸಿದ್ದರಾಮಯ್ಯ ಟಾರ್ಗೆಟ್ ಮಾಡಿದ್ದು ಅಲ್ಲಿ ಅಹಿಂದ ಒಂದು ಮೂಮೆಂಟ್ ಜನ ಇದ್ದಾರೆ, ಅವರು BJPಯಿಂದ ದೂರ ಸರಿಬಹುದಾ ಅನ್ನುವಂಥ ಭಯ ಅಲ್ಲಿ ಕಾಡ್ತಾ ಇದೆ ಏನೋ. ಯಾಕಪ್ಪ ಅಂದ್ರೆ ಈಗ ನೋಡಿದ್ರೆ ವಿಶ್ವೇಶ್ವರ ಹೆಗಡೆ ಅವರು ವಿಶೇಷವಾಗಿ ಪ್ರತಿ ಮನೆ ಮನೆಗೆ ಹೋಗಿ ನೀವು ಕೇವಲ ನನಗೆ ಮತ ಅಲ್ಲ ಅಥವಾ BJPಗೆ ಮತ ಅಲ್ಲ, BJPಗೆ ಮತ ಆಗಿದ್ರೆ ರಾಮನಿಗೆ ಮತ ಹಾಕಿದಾಗೆ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಅಂದರೆ ಈಗಾಗಲೇ ಕೋಮು ನೆಲಗಟ್ಟಿನಲ್ಲಿ ತಮ್ಮ ಪ್ರಚಾರವನ್ನು ಆರಂಭ ಮಾಡಿಬಿಟ್ಟಿದ್ದಾರೆ. ಇದು ಸರಿಯೋ ತಪ್ಪು ಆ ಮಾತು ಬೇರೆ. ಆದರೆ ಇಲ್ಲಿ ಮುಖ್ಯವಾಗಿ ನಾವು ನೋಡಬೇಕಾಗಿದ್ದೇನಪ್ಪ ಅಂತಂದ್ರೆ Anantkumar hegade ಅವರಿಗೆ ಈ ಸಲ ಟಿಕೆಟ್ ತಪ್ಪುವ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ ಅಂತೇಳಿ ಅಲ್ಲಿ ಸ್ಥಳೀಯ ಜನ ಮಾತಾಡಿಕೊಳ್ತಾ ಇದ್ದಾರೆ. ಇದು ನಿಜವಾದರೆ ಶಿರಸಿಯ ಈ ನಮ್ಮ ಕಾಗೇರಿಯವರು ವಿಶೇಷವಾಗಿ ಇಲ್ಲಿ ಹೆಚ್ಚಿನ ಮತಗಳನ್ನು ತೊಗೊಂಡು ಗೆಲ್ತಾರೋ ಏನೋ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅನಿವಾರ್ಯ ಆಗಿದೆ ಇವತ್ತು BJPಗೆ. ಯಾಕಪ್ಪ ಅಂತಂದ್ರೆ ಶತಾಯ ಗತಾಯ ತಮ್ಮ ಸೀಟುಗಳನ್ನು ಹೆಚ್ಚು ಮಾಡಿಕೊಳ್ಬೇಕಾಗಿದ್ದು ಅದಕ್ಕೆ ಅನಿವಾರ್ಯ ಆಗಿದೆ. ಹೀಗಾಗಿ BJP ಇದ್ದಿದ್ದು ಇವತ್ತು ಅಲ್ಲಿಯ ಒಂದು Anantkumar hegade ಅವರಿಗೆ ಗೇಟ್ ಪಾಸ್ ಕೊಡಬಹುದು ಅನ್ನುವಂಥ ಒಂದು ವಿಚಾರ ಎದ್ದು ಕಾಣ್ತಾ ಇದೆ. ಮತ್ತು ಅದರಲ್ಲೂ ನಮ್ಮ ಕಾಗೇರಿ ಅವರು ಒಂದು ಲೆಕ್ಕಾಚಾರದಿಂದ ಹೆಜ್ಜೆ ಇಡುವಂಥವ್ರು, ಅವರಿಗೆ ಟಿಕೆಟ್ ಭರವಸೆ ಇದ್ದಿದ್ದರಿಂದಾಗಿನ ಅವರು ಈ ಪ್ರಚಾರವನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ರಾಮನ ಹೆಸರನ್ನು ಮತ್ತು ಮೋದಿಜಿಯವರ ಹೆಸರನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ನೀವು BJP ಹಾಕುವಂಥ ಪ್ರತಿಯೊಂದು ಮತವು ರಾಮನಿಗೆ ಹಾಕುವಂಥ ಮತಗಳು ಅನ್ನುವಷ್ಟು ಮಟ್ಟಿಗೆ ಮಾತಾಡ್ತಾ ಇದ್ದಾರೆ. ಮೋದಿಯವ್ರಿಗೆ ಹಾಕುವಂಥ ಮತಗಳು ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ನೋಡಿದಾಗ ಈ ಸಲದ ಚುನಾವಣೆ, ಅದರಲ್ಲೂ ಈ ಒಂದು ಕಾರವಾರ ಅಂದರೆ ಉತ್ತರ ಕನ್ನಡದಲ್ಲಿ ಇನ್ನೂ ಜೋರಾದ ಕೋಮು ಒಂದು ಸೌಹಾರ್ದತೆ ಮೂಡಬೇಕಂತ ಒಂದು ಪ್ರದೇಶದಲ್ಲೇ ಈ ಒಂದು ಕೋಮಿಗೆ ತೊಂದರೆ ಕೊಡುವಂಥದ್ದು ಏನೋ ಹುಟ್ಟಬಹುದಾ ಅನ್ನುವಂಥ ಮಾತು ಕೇಳಿ ಬಂದರು. ಮೂಲತಃ ಈ ಕಾರವಾರ ಇಲ್ಲಿಯವರೆಗೆ ನಮ್ಮ Anantkumar hegade ಅವರಿಗೆ ಬೆಂಬಲಿಸ್ತಾ ಬಂದಿದ್ದು ನೋಡಿದಾಗ ಮೋಸ್ಟ್ಲಿ ಅವರು ಸಿದ್ದರಾಮಯ್ಯನವರಿಗೆ ಟೀಕೆ ಮಾಡಿದ್ದು ಅತಿ ಆಯಿತು ಅನ್ನೋ ಕಾರಣಕ್ಕಾಗಿಯೂ ಏನೋ BJPಯ ಮುಖಂಡರು, ಅದರಲ್ಲೂ ಹೈಕಮಾಂಡ್ ಈ ಬದಲಾವಣೆಗೆ ಮುಂದಾಗ್ಯದ ಅಂತೇಳಿ ನಾವಿಲ್ಲೇ ಬಲ್ಲ ಮೂಲಗಳಿಂದ ಹೇಳಬೇಕಾಗ್ಯದ. ಒಟ್ಟಿನಲ್ಲಿ ಈ ಸಲದ ಈ ಒಂದು ಲೋಕಸಭಾ ಚುನಾವಣೆ ವಿಶೇಷವಾಗಿ ಕೆಲವಷ್ಟು ಜನರಿಗೆ, ಅದರಲ್ಲೂ ಮೂಲಭೂತವಾದ ಕರ್ನಾಟಕದ ಬಗ್ಗೆ ಈಗಾಗಲೇ ಮೋದಿಜಿಯವರಿಗೆ ಸ್ಪಷ್ಟವಾದ ಕಲ್ಪನೆ ಅದ. ಯಾಕಪ್ಪ ಅಂದ್ರೆ ಅವರು ಕೇವಲ ಬಜರಂಗಿ ಅಥವಾ ರಾಮನ ಹೆಸರು ಒಂದರಿಂದ ನಾವು ಗೆಲ್ಲಕ್ಕೆ ಸಾಧ್ಯ ಇಲ್ಲ, ನಮ್ಮ ಸಾಧನೆಗಳು ಹೇಳಬೇಕಾಗ್ತದೆ, ಹೇಳಿದ ಮಾತ್ರ ನಾವು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಕರ್ನಾಟಕದ ಮಟ್ಟಿಗೆ ಅವರು ಡಿಸೈಡ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದ್ದಾರೆ. ಹೀಗಾಗಿ ಅದರಲ್ಲೂ Anantkumar hegade ಅವರು ಸ್ವಲ್ಪ ನಾಲಿಗೆ ಭಾಳ ಶಾರ್ಪ್ ಇರ್ತಿದ್ದರಿಂದಾಗಿ ಈಗಾಗಲೇ ಸಾಕಷ್ಟು ಟೀಕೆಗಳಿಗೆ ಒಳಗಾಗಿದ್ದರಿಂದಾಗಿ ಅವರಿಗೆ ಈ ಸಲದ ಟಿಕೆಟ್ ಸಿಗಲಿಕ್ಕಿಲ್ಲ ಅನ್ನುವಂಥದ್ದು. ಕಳೆದ 5 ಒಂದು ಚುನಾವಣೆಗಳಲ್ಲಿಯೂ ಗೆದ್ದಂಥ, ಲೋಕಸಭೆ ಚುನಾವಣೆ ಗೆದ್ದಂಥ Anantkumar hegade ಅವರು ಮೋಸ್ಟ್ಲಿ ತಮ್ಮ ಅನಾರೋಗ್ಯ ಕಾರಣ, ಜೊತೆಗೆ ಅವರ ನಾಲಿಗೆ ಹರಿತವಾದ ಕಾರಣ ಈ ಸಲದ ಚುನಾವಣೆಯಲ್ಲಿ ಟಿಕೆಟ್ ಸಿಗಲಿಕ್ಕಿಲ್ಲ. ಅದ್ರ ಜೊತೆಗೆ ಅಲ್ಲಿ ಸಾಧನೆಗಳನ್ನು ಸಹಿತ ನಂಗೆ ಹೇಳ್ಕೊಳ್ಳೋಂಗೆ ಮಾಡಿಲ್ಲ ಅನ್ನುವಂಥ ಮಾತು ಅಲ್ಲಿ ಸಹ ಜನಸಾಮಾನ್ಯರು ಮಾತಾಡಿಕೊಳ್ತಾ ಇದ್ದಾರೆ. ಇಷ್ಟು ಸಲ ಐದು ಸಲ ನಮ್ಮಲ್ಲಿ ಲೋಕಸಭಾ ಸದಸ್ಯರಾಗಿ ಬಂದರು, ಕಾರವಾರದ ಇಂಪ್ರೂವ್ಮೆಂಟ್ ಆಗಿಲ್ಲ, ಉತ್ತರ ಕನ್ನಡದ ಇಂಪ್ರೂವ್ಮೆಂಟ್ ಆಗಿಲ್ಲ, ಯಾವುದೇ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದರಲ್ಲೂ ಅವರ ಆರೋಗ್ಯ ಭಾಳಷ್ಟು ಕಾಡಿದ್ರಿಂದಾಗಿ ಮತ್ತು ಇಲ್ಲಿವರೆಗೆ ನೋಡಿದ ಲಾಸ್ಟ್ ಈ ಸಲದ ಲೋಕಸಭಾ ಒಂದು ಪೀರಿಯಡ್ನಲ್ಲಿ ಅವರು ಕೊನೆಗೆ ಬಂದು ಈಗ ಇತ್ತೀಚೆಗೆ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಅದು ಸಹಿತ ಅದು ಒಂದು ಅಭಿವೃದ್ಧಿ ಪರ ಆದಂಥದ್ದು ಆಗಿರಲಿಲ್ಲ ಅನ್ನೋ ಅನೇಕ ಕಾರಣಗಳಿಂದಾಗಿ ಈ ಸಲದ ಚುನಾವಣೆಯಲ್ಲಿ ಕಾರವಾರ ಕ್ಷೇತ್ರದಲ್ಲಿ ನಮ್ಮ ಸ್ಪೀಕರ್, ಮಾಜಿ ಸ್ಪೀಕರ್ ಮತ್ತು ಬ್ಯಾಲೆನ್ಸ್ ಇದ್ದಂಥ ವ್ಯಕ್ತಿ, ಆದಷ್ಟು ತಮ್ಮ ನಾಲಿಗೆಯನ್ನು ಹಿಡಿದಲ್ಲಿ ಇಟ್ಟುಕೊಂಡಂಥವ್ರು ಮತ್ತು ಗಂಭೀರವಾದ ವ್ಯಕ್ತಿ ಅಂತೇಳಿ ಕರೆಸಿಕೊಂಡಂಥವ್ರು, ದೋಷಗಳು ಇರುವಂಥ ಆ ಮಾತು ಬೇರೆ. ಆ ನೆಲೆಗಟ್ಟಿನಲ್ಲೇ ಈ ಸಲದ ಈ ಕಾರವಾರ ಟಿಕೆಟ್ ನಮ್ಮ ಕಾಗೇರಿ ವಿಶ್ವೇಶ್ವರವ್ರಿಗೆ ಸಿಗುವುದು ಹೆಚ್ಚು ಕಡಿಮೆ ಖಚಿತ ಆಗ್ಯದ ಅಂತೇಳಿ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಕಾರವಾರ ಆಗಿರ್ಬೋದು, ಉತ್ತರ ಕನ್ನಡ ಆಗಿರ್ಬೋದು, ವಿಶಿಷ್ಟವಾದ ಸ್ಥಾನವನ್ನು ಪಡೆದದ. ಆ ನೆಲೆಗಟ್ಟಿನಲ್ಲೇ ನಾವು ಇವತ್ತು ಈ ಒಂದು ಚುನಾವಣೆಯ ಒಂದು ಸುದ್ದಿಯನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಾಗ್ಯದ. ಒಟ್ಟಿನಲ್ಲಿ ಕಾಗೇರಿ ಅವ್ರ ಟಿಕೆಟ್ ಸಿಗುತ್ತಾ ಸಿಗ್ಬೋದಾ ಅನ್ನೋದ್ರ ಬಗ್ಗೆ ಅನ್ನೋದಕ್ಕಿಂತಲೂ Anantkumar hegade ಅವ್ರಿಗೆ ಟಿಕೆಟ್ ತಪ್ಪಲ್ಲ ಅನ್ನುವಂಥ ಬೇಸರ ಒಂದಿಷ್ಟು ಅವರ ಅಭಿಮಾನಿಗಳಿಗೆ ಅಥವಾ ಅಭಿಮಾನಿಗಳಲ್ಲಿ ಮೂಡಿರ್ಬೋದು. ಅದೇನಾಗಲಿ ಈಗ ಮಾತ್ರ ವಿಶ್ವೇಶ್ವರ ಕಾಗೆ ಅವರು ಆ ಒಂದು ಕ್ಷೇತ್ರದಲ್ಲಿ ಸುತ್ತಾಡ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ BJPಗೆ ಒಂದು ಹಿನ್ನಡೆ ಆದಂಥದ್ದು ಮೋಸ್ಟ್ಲಿ ಇದು ಬ್ಯಾಲೆನ್ಸ್ ಆಗ್ಬೋದು ಅಂತ ಒಂದು ತರ್ಕ, BJPಗರ ವಾದ. ಅದೇನಾಗಲಿ ಟಿಕೆಟ್ ಮಾತ್ರ ವಿಶ್ವೇಶ್ವರ ಹೆಗಡೆ ಅವರು ಸಿಗುತ್ತಾ ಅಂತ ಮತ್ತೊಂದು ಪ್ರಶ್ನೆ ಮಾಡ್ತಾ ಇದು ಇವತ್ತಿನ ಸುದ್ದಿ ಆಗಿತ್ತು. ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ. ನೋಡ್ತಾ ಇರಿ, ಬೆಂಬಲಿಸ್ತಾ ಇರಿ, ಶೇರ್ ಮಾಡ್ತಾ ಇರಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೋಗ್ಬೇಡ್ರಿ ಅಂತ ಮಾತು ಮುಗಿಸ್ತಾ ಇದ್ದೀನಿ. ವಂದನೆಗಳು.